ಕಂದಾಯ ಸಚಿವ ಕೃಷ್ಣಬೈರೇಗೌಡ ವಿಕಾಸಸೌಧದಲ್ಲಿಂದು ರಾಜ್ಯದ ಎಲ್ಲಾ ಉಪವಿಭಾಗಾಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವರು ಬೆಂಗಳೂರು ಸುತ್ತಮುತ್ತಲ ಜಿಲ್ಲೆಗಳಲ್ಲೇ ಹತ್ತು ಸಾವಿರಕ್ಕೂ ಅಧಿಕ ಪ್ರಕರಣಗಳು ಬಾಕಿ ಇದ್ದು, ಮಾರ್ಚ್ ಅಂತ್ಯದೊಳಗೆ ಅವಧಿ ಮೀರಿದ ಪ್ರಕರಣಗಳ ವಿಲೇವಾರಿಗೊಳಿಸಬೇಕು ಎಂದು ಸೂಚನೆ ನೀಡಿದರು. ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಬಾಕಿ ಇದ್ದ ಪ್ರಕರಣಗಳನ್ನು ವಿಲೇವಾರಿಗೊಳಿಸಲು ಸಾಧ್ಯವಿಲ್ಲ ಎಂದು ಹೇಳಲಾಗಿತ್ತು. ಆದರೆ ಅಧಿಕಾರಿಗಳ ಸಹಾಯದಿಂದ ಅಸಾಧ್ಯವಾದುದನ್ನು ಸಾಧ್ಯವಾಗಿಸಿದ್ದಾರೆ ಎಂದು ಅಧಿಕಾರಿಗಳನ್ನು ಶ್ಲಾಘಿಸಿದರು.
ತಪ್ಪು ಮಾಡ್ತಾರೆ, ಅವಕಾಶಗಳು ಕಟುವಾಗಿ ಹೇಳಿದ್ರೆ ಸುಧಾರಣೆ ಮಾಡ್ತಾರೆ.
ಕಳೆದ ಎರಡೂವರೆ ವರ್ಷದಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರ ಕುಟುಂಬಗಳಿಗೆ ಕಂದಾಯ ಹಕ್ಕು ಪತ್ರಗಳನ್ನು ನೀಡಲಾಗಿದೆ.
ಏಯ್ಟಿ ಪರ್ಸೆಂಟ್ ಆ ಥರದವ್ರು ಇದ್ರೆ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಎಲ್ಲಾದ್ರೂ ಇರೋರು ಕೂಡ ಇರ್ತಾರೆ, ಇರ್ಲಿ.
ಇಲಾಖೆಯ ಎಲ್ಲ ಅಧಿಕಾರಿಗಳ ಶ್ರಮದ ಕಾರಣದಿಂದಾಗಿ ಈ ಮಹತ್ವದ ಕೆಲಸ ಸಾಧ್ಯವಾಗಿದೆ.
ಇದು ಮಾಡೋದೆಲ್ಲ ಹಾಗೆ ಎಲ್ಲ ಇರ್ತಾರೆ. ಒಟ್ಟಾರೆ
ಪೇಪರ್ ಹಕ್ಕುಪತ್ರದ ಬದಲಿಗೆ ಡಿಜಿಟಲ್ ಹಕ್ಕುಪತ್ರ ನೀಡುವುದರ ಜೊತೆಗೆ ಇ ಸ್ವತ್ತು ಐಡಿ ನಮೂದಿಸಿ ರಿಜಿಸ್ಟಾರ್ ಮಾಡಿಕೊಡಲಾಗುತ್ತಿದೆ.
ಆಗಿದೆ. ಈಗ ಇದನ್ನ ನಾನು ಹೇಳೋದಿಷ್ಟೇ, ಅದು ಬ್ಯಾಂಗ್ಳೂರ್ನಲ್ಲಿ ಇಲ್ಲೇ ಅವಧಿ ಮೀರಿದಂತ ಪ್ರಕರಣ
ಜನರಿಗೆ ಭವಿಷ್ಯದಲ್ಲಿ ಯಾವುದೇ ಸಮಸ್ಯೆ ಬರಬಾರದು ಹಾಗೂ ಸರ್ಕಾರಿ ಕಚೇರಿಗೆ ಅಲೆದಾಡಬಾರದು ಎಂಬ ಕಾರಣಕ್ಕಾಗಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಲಾಗುತ್ತಿದೆ ಎಂದರು.
ಸ್ಪೆಷಲ್ ಎ ಸಿಗಳು ಮಾಡ್ತಾ ಇದ್ದಾರೆ. ಬಹುತೇಕ ಎಲ್ಲ ಮಾರ್ಚ್ ಎಂಡಿಗೆ ಇವುಗಳನ್ನ ಕ್ಲೋಸ್ ಮಾಡಬೇಕು ಅಂತ ಜನವರಿಯಲ್ಲಿ ನಾವು ಮೀಟಿಂಗ್ ಮಾಡಿದಾಗ ಮಾತನ್ನ ಕೊಟ್ಟಿದ್ದಾರೆ. ಅವ್ರ ಮಾತು ಪ್ರಕಾರನೇ ಅವರು ಹೆಚ್ಚು ಕಡಿಮೆ ಕೆಲಸ ಆಗ್ತಾ ಇದೆ. ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ ಅವ್ರು ಏನ್ ಹೇಳಿದ್ದಾರೆ ಅದ್ರ ಪ್ರಕಾರ ಕೆಲಸ ಆಗ್ತಾ ಇದೆ. ಸೊ ಏನೇ ಮಾಡಿ ಇದನ್ನ ಮಾರ್ಚ್ ಎಂಡಿಗೆ ನಾವು ಒಂದು ಕಂಟ್ರೋಲ್ಗೆ ತರಲೇಬೇಕು. ಹೊಸ ವರ್ಷ ಆರಂಭ ಆಗುವಾಗ ಈ ರೀತಿ ಪೆಂಡೆನ್ಸಿ ನಾವು ಸಿಕ್ಸ್ ಮಂತ್ಸ್ಗಿಂತ ಹೆಚ್ಚಿದ್ದು ಪೆಂಡೆನ್ಸಿ ಇರಬಾರ್ದು.